ಮೊಳಕಾಲ್ಮೂರು ಶಾಸಕರಾದ ಎನ್ ವೈ ಗೋಪಾಲಕೃಷ್ಣ ಅವರಿಂದ ಭೂಮಿ ಪೂಜೆ ಕಾರ್ಯಕ್ರಮ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅನುದಾನದ ಅಡಿಯಲ್ಲಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ರಾಂಪುರ ಗ್ರಾಮದ ಅಲ್ಪಸಂಖ್ಯಾತರ ಎಂಟನೇ ವಾರ್ಡಿನ ಜನತಾ ಕಾಲೋನಿಯಲ್ಲಿ ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಂಕ್ರೀಟ್ ರಸ್ತೆ ಚರಂಡಿ ಕಾಮಗಾರಿಯ ಭೂಮಿ ಪೂಜೆಯನ್ನು ಶಾಸಕರಾದ ಎನ್ ವೈ ಗೋಪಾಲಕೃಷ್ಣ ಅವರು ನೆರವೇರಿಸಿ ಮಾತನಾಡಿದರು. ಸ್ಥಳೀಯರ ಪ್ರಗತಿ ಹಾಗೂ ಸ್ವಚ್ಛತೆ ಖಾತ್ರಿಗೆ ನೂತನ ಕಾಂಕ್ರೀಟ್ ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಕಾಮಗಾರಿ ಪೂರ್ಣಗೊಂಡ ಬಳಿಕ ಗ್ರಾ ಭಾಗದ ನಾಗರಿಕರಿಗೆ ಉತ್ತಮ ರಸ್ತೆಯ ಸಂಚಾರ ಮತ್ತು ಸರಿಯಾದ ನೀರು ಹರಿವಿನ ವ್ಯವಸ್ಥೆ ಲಭಿಸಲಿದೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನಾಗವೇಣಿ ಟಿ, ಗ್ರಾಮ ಪಂಚಾಯಿತಿ ಸದಸ್ಯ ಎಂ ಡಿ ಚೆನ್ನಾರೆಡ್ಡಿ, ಕಾಲೋನಿಯ ಮುಖ್ಯಸ್ಥರಾದ ರಿಯಾಜ್ ಸೈಫ್ ಉಲ್ಲಾ, ರಾಮ್ತುಲ್ಲಾ, ರಹೀಂ, ಪಿಡಿಒ ಗುಂಡಪ್ಪ, ಗುತ್ತಿಗೆದಾರ ಸಂಘದ ಅಧ್ಯಕ್ಷ ಗೋವಿಂದಪ್ಪ, ಖಾದರ್, ಸಿದ್ದನಗೌಡ, ಕೃಷ್ಣಮೂರ್ತಿ, ಮನ್ಸೂರ್, ನಬೀದ್, ಎಂಪಿ ಪರಮೇಶ್ವರಪ್ಪ, ಕೊಂಡಾಪುರ ಪರಮೇಶ್ವರಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಸ್ಥಾನ ಧರ್ಮಾಣ್ಯ ಪ್ರಥಮಾಣ್ಯ ತಂ ದೇಹಣಾಕಂ ಮಹಿಮಾನ ಸುಜಂತೆ ಯತ್ರ ಪೂರ್ವೇ ಸಾಧ್ಯ ಸಂತು ದೇವಾಃ. ಯಸ್ಯೋ ನಾಮ ರೂಪಾಭ್ಯಮ್ಯ ದೇವಿ ಸರ್ವಮಂಗಲಾಂ ಜಯೋ ಸುಂದನಾತ್ವಂ ಸಾಂ ಸರ್ವತೋ ಜಯ ಮಂಗಲಂ. ಸರ್ವದಾ ಸರ್ವಕಾರ್ಯೇಷು ನಾಸ್ತಿ ಶ್ಯಾಮಮಂಗಳಾಂ ಯೇ ಶಾನ್ಬುದಿಷ್ಟೋ ಭಗವಾನ್ ಮಂಗಳಾಯತಯಂ ಶಿವಃ.
ಕೊಂಡಪ್ಪ ಅಧ್ಯಕ್ಷ
ಓಂ ಯಜ್ಞೇನ ಯಜ್ಞಮಯಜಂತ ದೇವಾಃ ಸ್ಥಾನ ಧರ್ಮಾಣ್ಯ ಪ್ರಥಮಾನ್ಯ ಸಂತೆ.
ಅಧ್ಯಕ್ಷ ಒಂದು ಈ ಕಡೆ ಹೋಗಿ ರವ್ಯಾ. ಸರ್, ಈ ರೋಡ್ಸ್ ಇದಾವೆ. ಹಾಂ, ಮುಂದೆ ಕಂಟಿನ್ಯೂ ಸರ್. ಇದೆ ಇದೆ ಸರ್, ಇದು ಹೋಗ್ಬಿಟ್ಟಿದೆ. ಈ ರೋಡು, ಆ ರೋಡು ಸರ್, ಪೂರ್ತಿ ಇದೆ, ಪೂರ್ತಿ. ಹಾಂ, ಅದೇ ಬರೀ ಬಿಟ್ಟು ಕೊಡೋದು ಸ್ವಾಮಿ. ಕೊಡ ಕೊಡ ಕೊಡಲ್ಲ. ಅದಕ್ಕೆ ರೋಡ್ ಅಂತ ತಗೊಂಡಿದೆ ಅಷ್ಟೇ. ಚರಂಡಿಗಳೆಲ್ಲ ಪೂರ್ತಿ ಬ್ಲಾಕ್.